ಸರ್, ಅಂದ್ರೆ ಒಂದು ಸಿಂಹಾಸನ, ಸಿಂಹಾಸನ ಅಂದ್ರೆ ಈಗ ಒಂದು ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನ ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ ಒಂದು ಇಂಡಿಕೇಟ್ ಮಾಡ್ತಾರೆ. ಅಂದ್ರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದಾರೆ ಈಗಿನ ವರ್ಷ ಆ ರೀತಿ ತೋರಿಸ್ಕೊಂಡು ಹೋಗ್ತಾರೆ.
ನಮಸ್ಕಾರ, ನಾನು ಚಂದ್ರು ಅಂತ ನನ್ನ ಹೆಸರು. ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಅಂತ. ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಬಂದ. ಆಮೇಲೆ ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನನಗೆ ಸುಮಾರು 15 ವರ್ಷದಿಂದ ಫ್ರೆಂಡು. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ ಈ ತರ ಇದೆ ಸರ್ ಅಂತ ಒಂದು ಲೈನ್ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತೇಳಿ ಈಗ ಪ್ರೊಡಕ್ಷನ್ ಶುರು ಮಾಡ್ತಾ ಇದ್ದೀನಿ ಸರ್.
ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ರಿಗೂ. ನಮಸ್ಕಾರ ಎಲ್ರಿಗೂ. ಸೊ ಇದು ನನ್ನ ಸೆಕೆಂಡ್ನೇ ಮೂವಿ, ಎರಡನೇ ಮೂವಿ ಇದು. ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ, ಸೊ ಅಕ್ಸೆಪ್ಟ್ ಮಾಡ್ಕೊಂಡೆ. ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗೋಂಗಿದೆ, ಸೊ ಅದಕ್ಕೆ ನಾನು
ಏನ್ ನಿಮ್ ಪಾತ್ರ ಏನಾಗಿದೆ? ಅವ್ರು ಏನ್ ಹೇಳಿದ್ದಾರೆ ನಿಮ್ ಪಾತ್ರ ಏನು?
ಮೇನ್ ರೋಲ್ ಹೀರೋಯಿನ್.
ಸರ್, ನನ್ನ ಹೆಸರು ಬಂದು ಅರ್ಜುನ್ ಸುರಾಗ್ ಅಂತ. ನಮ್ದು ಮೂಲತಃ ಬಂದು ಚಾಮರಾಜನಗರ ನಮ್ದು. ಅಲ್ಲೇ ನಾನು ಮೂಲತಃ ಜಾನಪದ ಕಲಾವಿದ. ಜೊತೆಗೆ ನನಗೆ ಹಂಸಲೇಖ ಅವರು ನನಗೆ ಮೊದಲ ಗುರುಗಳು. ಅವರ ಹಾಡನ್ನು ಕೇಳೇ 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 ನಾವು ಬೆಳೆದಿದ್ದು ಸರ್. ಹಂಸಲೇಖ ಸರ್ ಅವ್ರ ಹಾಡು, ಅವ್ರ ಪಾದ ದರ್ಶನ ಮಾಡಿದ್ದೀನಿ. ಬಟ್ ನಾವ್ಯಾರಂತ ಗೊತ್ತಾಗಿಲ್ಲ ನನಗೆ. ಇದು ಹಲವಾರು ಸಂದರ್ಭಗಳಲ್ಲಿ ನಾವು ಮೀಟ್ ಮಾಡಿದ್ದೀವಿ. ಬಟ್ ನಾವು ಅಷ್ಟು ಅವ್ರದ್ದು ನಮ್ಮ ಒಂದು ವಿಚಾರಗಳನ್ನು ಅವ್ರ ಜೊತೆ ಹೇಳ್ಕೊಳಕ್ಕಾಗಿಲ್ಲ ಹಂಸಲೇಖ ಅವ್ರ ಜೊತೆ. ಹೌದು ಸರ್, ನಮ್ಮ ಮಾನಸ ಗುರುಗಳು ಸರ್, ಮಾನಸ ಗುರುಗಳು. ನಮ್ಮ ಮೂಲತಃ ಜಾನಪದ ಕಲಾವಿದರು ಏನಂತಾರೆ. ಹಾಗಾಗಿ ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ. ಹಾಂ, ಹೌದು ಸರ್, ಈ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದೀವಿ ಸರ್. 5 ಹಾಡುಗಳಿದೆ. ಒಂದು 4 ಅಲ್ಲ, 2 ರೊಮ್ಯಾಂಟಿಕ್ ಹಾಡಿದೆ, ಒಂದು ಪ್ಯಾದೋ ಹಾಡಿದೆ, ಮತ್ತು ಒಂದು ಟೈಟಲ್ ಹಾಡಿದೆ, ಒಂದು ಥೀಮ್ ಹಾಡಿದೆ.